ಮಾತು ಕಡಿಮೆ, ಕೆಲಸ ಹೆಚ್ಚು ಮಾಡುವವರನ್ನು ಜನರು ಸದಾ ನೆನಪಿಸಿಕೊಳ್ಳುತ್ತಾರೆ. ಶ್ರೇಷ್ಠತೆಯನ್ನು ಕೃತ್ಯದಲ್ಲಿ ತೋರಿಸಬೇಕು, ಮಾತಿನ ಮೂಲಕ ಅಲ್ಲ. ಸರಿಯಾದ ಕೃತಿಯೇ ಶ್ರೇಷ್ಠ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ಸ್ನೇಹಿತರೆಂದು ಕರೆಸಿಕೊಳ್ಳುವ ಎಲ್ಲರೂ ಹೃದಯದಿಂದ ಸ್ನೇಹಿತರಲ್ಲ, ಸ್ವಾರ್ಥಕ್ಕಾಗಿ ಸ್ನೇಹ ಮಾಡುವವರೇ ಹೆಚ್ಚು ಮಂದಿ ಇರುತ್ತಾರೆ. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಭಯವನ್ನು ಮೆಟ್ಟಿ ನಿಂತು ಬಲವಾಗಿ ಬೆಳೆದು ನಗುವವರೇ ಜೀವನದಲ್ಲಿ ಗೆಲ್ಲುವ ಶೂರರು. ಸತ್ಯ ಹೇಳಿದವರನ್ನು ಜಗತ್ತು ಬೇಗ ನಂಬುವುದಿಲ್ಲ, ಆದರೆ ಅಂತಿಮವಾಗಿ ಜಯಿಸುವುದು ಸತ್ಯ ಮಾತ್ರವೇ. ಸ್ವಾರ್ಥವಿಲ್ಲದ ಸಹಾಯವೇ ನಿಜವಾದ ದಾನ. ಆದರೆ ಅರ್ಹರಲ್ಲದವರಿಗೆ ದಾನ ಕೊಡಬಾರದು. ಸಮಯವು ಎಲ್ಲ ಗಾಯಗಳನ್ನು ಗುಣಪಡಿಸುವುದಿಲ್ಲ. ಕೆಲವನ್ನು ಮಾಯುವಂತೆ ಮಾಡಿದರೆ ಕೆಲವನ್ನು ಕೇವಲ ಹಾಗೇ ಮುಚ್ಚುತ್ತದೆ. ಅತಿಯಾದ ನಿರೀಕ್ಷೆಗಳು ಮನಸ್ಸಿಗೆ ಹೆಚ್ಚು ಬಾಧೆಯನ್ನು ತರುತ್ತವೆ. ನಿರೀಕ್ಷೆಗಳಿಲ್ಲದ ಜೀವನ ನೆಮ್ಮದಿಯನ್ನು ಕೊಡುತ್ತದೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಇಷ್ಟವಿರುವವರೇ ಹೆಚ್ಚು ನೋವು ಕೊಡುತ್ತಾರೆ, ನಮ್ಮಿಂದ ದೂರವಾಗುತ್ತಾರೆ ಎಂಬುದು ನುಂಗಲೇಬೇಕಾದ ಕಹಿ ಸತ್ಯ. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಮಾತಿಗಿಂತ ಮೌನವಾದ ಸ್ನೇಹ ಹೆಚ್ಚು ಬೆಲೆ ಬಾಳುತ್ತದೆ ಮತ್ತು ದೀರ್ಘಕಾಲ ಬಾಳುತ್ತದೆ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುವವರು ಕೆಲವೊಮ್ಮೆ ತಾವು ಅತಿಯಾದ ನೋವನ್ನು, ಸಂಕಟವನ್ನು ಅನುಭವಿಸುತ್ತಾರೆ.
ಅಸಲಿ ಶಕ್ತಿ ತಾಳ್ಮೆಯಲ್ಲಿದೆ ಎಂದು ಹೇಳಲು ಯಾರೂ ಬಯಸುವುದಿಲ್ಲ. ಅನೇಕ ಬಾರಿ ತಾಳ್ಮೆಯನ್ನೇ ಹೇಡಿತನ ಎಂದು ಭಾವಿಸುತ್ತಾರೆ. ಎಲ್ಲರೂ ನಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿಯಲ್ಲಿ ಇರುವುದಿಲ್ಲ. ಅಂತಹವರ ಬಳಿ ಏನನ್ನೂ ಹೇಳಬಾರದು. ಅವರಿಂದ ನಮಗೆ ಅಸಡ್ಡೆಯೇ ದೊರೆಯುತ್ತದೆ. ಆತ್ಮಸಾಕ್ಷಿಯ ಮುಂದೆ ಯಾವ ಸಾಕ್ಷಿಯೂ ನಿಲ್ಲಲಾರದು. ಸತ್ಯವನ್ನು ಸದಾ ಮುಚ್ಚಿಡಲು ಸಾಧ್ಯವಿಲ್ಲ. ಮೌನವು ಕೆಲವೊಮ್ಮೆ ಸಾವಿರ ಮಾತುಗಳು ಹೇಳುವ ಅರ್ಥವನ್ನು ಧ್ವನಿಸುತ್ತದೆ. ಕೇಳಿಸಿಕೊಳ್ಳುವ ಕಿವಿಗಳು ಬೇಕು ಅಷ್ಟೇ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.